ಇದಕ್ಕೆ ಆಂಕಾರ ಯೋಗ ಅಂತಾರೆ. ಹೀಗಂದ್ರೆ ಏನಂದ್ರೆ, ಸುಮ್ಮನೆ ಆಮ್ ಅಂತ ಉಚ್ಚರಿಸೋದೇ ಒಂದು ಯೋಗ ಮಾರ್ಗ. ಯಾರಿಗೆ ಸರಿಯಾಗಿ ನಿದ್ರೆ ಬರಲ್ಲ, ತುಂಬಾ ಕನಸು, ಭಯ, ಸಾವಿನ ಭಯ, ಈ ರೀತಿ ತೊಂದರೆಗಳಿರೋರು ಡೈಲಿ ಒಂದು 10 ನಿಮಿಷ ಆಮ್ ಶಬ್ದ ಉಚ್ಚರಿಸಿದ್ರೆ ಇದೆಲ್ಲ ಹಾಗೆ ಕಡಿಮೆ ಆಗುತ್ತೆ. ನಿಮ್ಗೆ ನಾಲ್ಗೆನೇ ಇಲ್ಲ ಅಂದ್ಕೊಳ್ಳಿ, ಯಾವ್ಯಾವ ಶಬ್ದವನ್ನು ಉಚ್ಚರಿಸಬಹುದು ಹಾಗೆ ಸುಮ್ಮನೆ ಪರೀಕ್ಷಿಸಿ ನೋಡಿ.
Bam, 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 boom, beam, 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 bam, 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 bam.
ಮಾಡಬಹುದಾ?
<laughs>
ಏನ್ ಮಾಡಬಹುದು? ಆ ಮಾಡಬಹುದು, ಬೇರೆ ಊ ಮಾಡಬಹುದು, ಬೇರೆ ಮಾಡಬಹುದು. ಸ್ವಲ್ಪ ಸರಿಯಾಗಿ ನೀವು ಪರೀಕ್ಷಿಸಿ ನೋಡಿದ್ರಿ ಅಂದ್ರೆ, ಕಣ್ಮುಚ್ಚಿ ನಾಲ್ಗೆಯನ್ನ ಅಲ್ಲಾಡಿಸದೆ ಉಚ್ಚರಿಸೋಕೆ ಪ್ರಯತ್ನಿಸಿದ್ರೆ ಆ ಖಂಡಿತವಾಗ್ಲೂ ಮಾಡಬಹುದು, ಊ ಮಾಡಬಹುದು, ಮಾಡಬಹುದು. ಈ ಮೂರು ಶಬ್ದಗಳನ್ನ ಬಿಟ್ಟು ಬೇರೆ ಯಾವುದನ್ನ ಮಾಡಬಹುದು ನೋಡಿ. ಈ ಮಾಡಬೇಕು ಅಂದ್ರೆ ನಾಲ್ಗೆ ಸ್ವಲ್ಪ ಅದ್ಮಿಟ್ಟುಕೊಂಡ್ರೆ ತಾನೇ ಮಾಡಕ್ಕಾಗೋದು. ನಾಲ್ಗೆ ಇಲ್ದೇನೆ ಏನೇನನ್ನ ಹೇಳಬಹುದು? ನೀವು ಪರೀಕ್ಷಿಸಿ ನೋಡಿದ್ರಿ ಅಂದ್ರೆ ನಾಲ್ಗೆನೆ ಇಲ್ಲದೆ ಉಚ್ಚರಿಸಬೇಕಂದ್ರೆ ಈ ಮೂರು ಶಬ್ದಗಳನ್ನ ಮಾತ್ರ ಉಚ್ಚರಿಸೋಕೆ ಸಾಧ್ಯ. ಇದು ನೀವು ಮಾತ್ರ ಅಲ್ಲ, ಪ್ರಾಣಿಗಳು ಸಹ. ನಿಮ್ಮ ಮನೆಯಲ್ಲಿ ನಾಯಿ, ಬೆಕ್ಕು, ಹಸು ಏನೇ ಇದ್ರೂ ಅವುಗಳಿಗೂ ಕೂಡ ಅವರೂ ಆಕಳಿಸಿದಾಗ ಏನ್ ಹೇಳ್ತಾರೆ?
Oh.
ಆ ಹೇಳ್ತಾರೆ, ಊ ಹೇಳ್ತಾರೆ, ಮ್ ಹೇಳ್ತಾರೆ. ಆ, ಉ, ಮ ಈ ಮೂರು ಶಬ್ದಗಳಿಗೆ ನಾವು ಮೂಲಭೂತವಾದ ಶಬ್ದ ಅಂತ ಕರಿತೀವಿ. ಯಾಕೆ ಅದನ್ನ ಮೂಲಭೂತವಾದ ಶಬ್ದ ಅಂತ ಕರಿತೀವಿ ಅಂದ್ರೆ, ಈಗ ನೀವು ನಿಮ್ಮ ಕಲರ್ ಟೆಲಿವಿಷನ್ ನೋಡಿರ್ತೀರ. ಈ ಕಲರ್ ಟೆಲಿವಿಷನ್ನಲ್ಲಿ ಮೂರೇ ಮೂರು ಕಲರ್ ಮಾತ್ರ ಇವೆ. ಆ ಮೂರು ಕಲರ್ಗಳನ್ನ ಇಟ್ಕೊಂಡು ಅದನ್ನ ಹಲಬಗೆಯಲ್ಲಿ ಮಿಕ್ಸ್ ಮಾಡಿ ಯಾವ್ಯಾವ ಕಲರ್ ಬೇಕೋ ಆ ಕಲರ್ನ ನಾವು ನೋಡಬಹುದು. ಇದೇ ರೀತಿ ನಾವು ಕೇವಲ ಮೂರು ಶಬ್ದಗಳನ್ನು ಮಾತ್ರ ಉಚ್ಚರಿಸ್ತೇವೆ.
A, U, M.
ನಾಲ್ಗೆ ಬಳಸಿಕೊಂಡು ನಾವು ಏನ್ ಮಾಡ್ತೀವಿ? ಈ ಮೂರು ಶಬ್ದಗಳನ್ನು ಹಲಬಗೆಯಲ್ಲಿ ಮಿಕ್ಸ್ ಮಾಡಿ ಎಷ್ಟೋ ಥರದ ಶಬ್ದಗಳನ್ನ ನಾವು ಉಚ್ಚರಿಸ್ತೀವಿ. ಕಷ್ಟಕರವಾದ ಒಂದು ಭಾಷೆಯನ್ನೇ ಮಾತಾಡ್ತೀವಿ. 10 ಭಾಷೆಗಳನ್ನ ಬೇಕಾದರೂ ಕಲ್ತ್ಕೊಂಡು 10 ಭಾಷೆಗಳಲ್ಲಿ ನಾವು ಮಾತಾಡಬಹುದು. ಆದರೆ ಎಲ್ಲದಕ್ಕೂ ಮೂಲ ಏನಂದ್ರೆ ಆ, ಉ, ಮ ಈ ಮೂರು ಶಬ್ದದಿಂದ ಮಾತ್ರ ಬಂದಿದೆ. ನಾವು ನಾಲ್ಗೆ ಬಳಸಿಕೊಂಡು ಎಷ್ಟೋ ಕೋಟಿಗಟ್ಟಲೆ ಶಬ್ದಗಳನ್ನ ರಚಿಸಬಹುದು. ಈ ಮೂರು ಶಬ್ದಗಳನ್ನ ಸೇರಿಸಿ ಉಚ್ಚರಿಸಿದ್ರಿ ಅಂದ್ರೆ
A.
ಈ ಆಮ್ ಈ ಶಬ್ದ ಎಲ್ಲದಕ್ಕೂ ಮೂಲಭೂತವಾದ ಶಬ್ದ ಅಂತ ಕರಿತೀವಿ. ಈ ಮೂರು ಬಗೆಯ ಕಂಪನಗಳು ಬಂತಂದ್ರೆ ಆ, ಉ, ಮ ಸೃಷ್ಟಿಗೆ ಬೇಕಾದ ಮೊದಲ ಹೆಜ್ಜೆ ಇಟ್ಟಂತೆ ಅಂತ ಹೇಳಿದ್ರು.
Um.
ಶಬ್ದ ಎಲ್ಲಕ್ಕೂ ಮೂಲಭೂತವಾದ ಮಂತ್ರ. ಮಂತ್ರ ಅಂದ್ರೆ ಏನಂದ್ರೆ, ಈ ಪ್ರಪಂಚದ ಎಲ್ಲ ವಸ್ತುಗಳಿಗೆ ಒಂದು ರೂಪ ಇದೆ. ಪ್ರತಿಯೊಂದು ರೂಪಕ್ಕೆ ಅದರದ್ದೇ ಆದ ಒಂದು ಶಬ್ದ ಇದೆ. ಇದನ್ನ ನಾವು ಇನ್ನೊಂದು ರೀತಿ ತಿಳಿದುಕೊಳ್ಬೇಕಂದ್ರೆ, ಒಂದು ಶಬ್ದ ನಾವು ಅದರ ಮಾಪನ ಮಾಡಬೇಕಂದ್ರೆ ಅದಕ್ಕೆ ಆಸಿಲೋಸ್ಕೋಪ್ ಅನ್ನೋ ಉಪಕರಣ ಇದೆ. ಅದರೊಳಗೆ ಬಿಟ್ರೆ ಒಂದು ಬಗೆಯ ಶಬ್ದಕ್ಕೆ ತನ್ನದೇ ಆದ ಒಂದು ರೂಪ ಸೃಷ್ಟಿಯಾಗತ್ತೆ. ಪ್ರತಿಯೊಂದು ಶಬ್ದಕ್ಕೂ ಅದಕ್ಕೆ ಸಂಬಂಧಪಟ್ಟ ಒಂದು ರೂಪ ಇರುತ್ತೆ. ಅದೇ ರೀತಿ ಪ್ರತಿಯೊಂದು ರೂಪಕ್ಕೆ ತನ್ನದೇ ಆದ ಒಂದು ಶಬ್ದ ಇರುತ್ತೆ. ಶಬ್ದದ ಮಟ್ಟದಲ್ಲಿ ನಾವು ಪ್ರಪಂಚನ ತಿಳಿದುಕೊಂಡ್ವಿ ಅಂದ್ರೆ ಅದಕ್ಕೆ ನಾವು ಮಂತ್ರ ಅಂತ ಹೇಳ್ತೀವಿ. ಪ್ರತಿಯೊಬ್ಬರು
A, U, Ma. Um.
ಈ ಮೂಲಭೂತ ಮಂತ್ರವನ್ನ ಉಪಯೋಗಿಸಿಕೊಳ್ಳಬಹುದು. ಇದಕ್ಕೆ ಆಂಕಾರ ಯೋಗ ಅಂತ ಕರೀತಾರೆ. ಹಾಗಂದ್ರೆ ಏನಂದ್ರೆ, ಸುಮ್ಮನೆ ಆಮ್ ಅಂತ ಉಚ್ಚರಿಸೋದೇ ಒಂದು ಯೋಗ ಮಾರ್ಗ. ನಾನು ಎಷ್ಟೋ ಜನರನ್ನ ನೋಡಿದ್ದೇನೆ, ಕೇವಲ ಆಮ್ ಶಬ್ದ ಉಚ್ಚರಿಸ್ತಾನೆ ಹಲಬಗೆಯ ರೋಗಗಳಿಂದ, ಜೀವನ ಪರ್ಯಂತ ಇದ್ದ ರೋಗಗಳಿಂದ ಹೊರಬಂದಿದ್ದಾರೆ. ನಾನು ಎಷ್ಟೋ ಜನರನ್ನ ನೋಡಿದ್ದೀನಿ. ಇಲ್ಲಿ ಕೂಡ ಯಾರು ಬಂದರೂ ಸಹ ಮಾನಸಿಕ ರೋಗದಿಂದ ಬಂದರೆ ಮೊದಲು ಅವರಿಗೆ ಯಾವ ವಿಧದ ಮನೋರೋಗವಾದರೂ ಸರಿ, ಮೊದಲ ಪ್ರಿಸ್ಕ್ರಿಪ್ಷನ್ ಏನಂದ್ರೆ ಆಮ್ ಉಚ್ಚರಿಸಬೇಕು. ಸ್ವಲ್ಪ ದಿನ ಹಾಗೆ ಉಚ್ಚರಿಸಿದ್ರೆ ಸಮಚಿತ್ತತೆಗೆ ಬರ್ತಾರೆ. ಅದಾದ್ಮೇಲೆ ಮುಂದೆ ಏನ್ ಮಾಡಬಹುದು ಅಂತ ನೋಡ್ತೀವಿ. ಯಾರಿಗೆ ಸರಿಯಾಗಿ ನಿದ್ದೆ ಬರಲ್ಲ, ತುಂಬಾ ಕನಸು, ಭಯ, ಸಾವಿನ ಭಯ, ಈ ರೀತಿ ಸಮಸ್ಯೆಗಳಿರೋರು ಡೈಲಿ 10 ನಿಮಿಷ ಆಮ್ ಶಬ್ದ ಉಚ್ಚರಿಸಿದ್ರೆ ಇದೆಲ್ಲ ಹಾಗೆ ಕಡಿಮೆ ಆಗ್ತಾ ಹೋಗುತ್ತೆ. ದೇಹದಲ್ಲೂ ಅಷ್ಟೇ, ಯಾವುದಾದ್ರೂ ಬಗೆಹರಿಯದ ಸಮಸ್ಯೆಗಳಿದ್ರೆ ಆಮ್ ಶಬ್ದ ಡೈಲಿ ಉಚ್ಚರಿಸಿದ್ರೆ ದೇಹದಲ್ಲಿ ಒಂದು ಚೈತನ್ಯ, ಹುರುಪು ಬರೋದನ್ನ ನಾವು ಒಂದು ವಾರ 2 ವಾರಗಳಲ್ಲೇ ಇದನ್ನ ನಾವು ಚೆನ್ನಾಗಿ ಗಮನಿಸಬಹುದು. ಹಾಗಾಗಿ ಶಬ್ದ ಹಾಗಿದೆ. ಇದು
A, U, Ma.
ಸೇರಿಸಿ ಉಚ್ಚರಿಸಿದ್ರೆ ಹೀಗೆ ಆಗುತ್ತೆ. ಅಲ್ಲಿ ಏನ್ ಮಾಡಿದ್ರು ಅಂದ್ರೆ, ಅವರು ಕ್ರೈಸ್ತ ಧರ್ಮದಲ್ಲಿ ಏನಂತಾರೆ ಅಂದ್ರೆ ಆಮೆನ್ ಅಂತ ಹೇಳ್ತಾರೆ. ಎನ್ ತೆಗೆದ್ಬಿಟ್ಟು ಆಮೆನ್ ಹೇಳಿ.
ಓ, ಅದೇ ಶಬ್ದ ಥರ ಇದೆಯಲ್ಲ. ಇಸ್ಲಾಂ ಧರ್ಮದಲ್ಲಿ ಅವರು ಆಮೀನ್ ಅಂತ ಹೇಳ್ತಾರೆ. ಎನ್ ತೆಗೆದ್ಬಿಟ್ಟು ಹೇಳಿ. ಓ, ಅದೇ ಶಬ್ದ ಕೇಳಿದ ಹಾಗೆ ಅನಿಸ್ತಿದೆಯಲ್ಲ. ಎಲ್ಲಿಗೆ ಹೋದ್ರೂ ಅದೇ ಶಬ್ದಾನೆ. ಆದರೆ ತಲೆಮಾರಿನಿಂದ ತಲೆಮಾರಿಗೆ ಮಾರ್ಪಟ್ಟಾಗ ಒಬ್ಬೊಬ್ರು ಒಂದೊಂದು ಥರ ಮಾಡ್ಕೊಂಡ್ರು. ಈಗ ಅಮೆರಿಕಾಗ್ ಹೋದ್ರೆ ಅವ್ರೇನ್ ಹೇಳ್ತಾರೆ ಅಂದ್ರೆ ಏಮನ್ ಅಂತಾರೆ. ಅವರು ಆಮೆನ್ ಅನ್ನಲ್ಲ, ಏಮನ್ ಅಂತಾರೆ. ಆದ್ರೆ ಶಬ್ದ ಏನಂದ್ರೆ ಆ ಉ ಮ ಸೇರಿಸಿ ಉಚ್ಚರಿಸಿದ್ರೆ ಆಮ್ ಅಂತಾಗುತ್ತೆ.